ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 87. ಸಾನು, ನೀನಿವತ್ತು ನನಗೆ 100 ಕಿಸ್ ಕೊಡಬೇಕು. ಕೌಂಟ್ ನಾನೇ ಮಾಡೋದು, ನೀನಲ್ಲ. ಯಾಕೆ? ನಾನು ಕೌಂಟ್ ಮಾಡಿದರೆ ಏನಾಗುತ್ತೆ? ಸಿದ್ಧಾಂತ್ ಇಂದು ಅವಳನ್ನು ಬಹಳವಾಗಿ ಕಾಡಿಸಿಬಿಟ್ಟಿದ್ದ. ಸಾನು, ನೀನು ಕೊಟ್ಟಿದ್ದು ಸ್ವೀಟಾಗಿಲ್ಲ, ಸ್ವೀಟಾಗಿ ಕೊಡು. ಕೊನೆಗವಳು ಆಯಾಸಗೊಂಡು. ಸಿದ್ಧಾಂತ್, I can't, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಎಂದು ಸುಸ್ತಾಗಿ ಹೇಳಿದ್ದಳು. ನೀನು ಕೊಟ್ಟಿಯಲ್ಲ ಹಾಗೆ ಇನ್ನೊಂದು ಮತ್ತೊಂದು ಕೊಡು ಪ್ಲೀಸ್ ಚಿನ್ನ, ಇಲ್ಲ ಅಂತ ಹೇಳಬೇಡ. ಅವನ ಆಸೆಯನ್ನು ಅವಳ ಮುಂದೆ ವ್ಯಕ್ತಪಡಿಸಿದ್ದ ಸಿದ್ಧಾಂತ್. ಅವನ ಆಸೆಯನ್ನು ಪೂರೈಸ ಹೊರಟವಳನ್ನು ಸುಸ್ತಾಗಿಸಿಬಿಟ್ಟಿದ್ದ. ಬಳಿಕ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬೆಡ್ರೂಮಿಗೆ ಬಂದಿದ್ದ ಸಿದ್ಧಾಂತ್. ಸಾನು, ಇವತ್ತು ರಾತ್ರಿ ಪೂರ್ತಿ ಜಾಗರಣೆ ಮಾಡೋದಾ? ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ ಸಿದ್ಧಾಂತ್. ನನಗೆ ನಾಳೆ ಕಾಲೇಜ್ಗೆ ರಜಾ, ಮಾಡೋಕೆ ಬೇರೆ ಯಾವ ಕೆಲಸನೂ ಇಲ್ಲ. ನಾನಂತೂ ನಾಳೆ ಆರಾಮವಾಗಿರ್ತೀನಿ. ಆದರೆ ನಿಂಗೆ? ನೀವು ನಾಳೆ ಆಫೀಸ್ಗೆ ಹೋಗಬೇಕು ಸರ್. ಎಲ್ಲ ದಿನಾನೂ ವೀಕೆಂಡ್ ಅಲ್ಲ. ಆಫೀಸ್ಗೆ ಹೋಗಿ ಅಲ್ಲಿ ನಿದ್ದೆ ಮಾಡ್ತಾ ಕೂತ್ರೆ ಗೇಟ್ ಪಾಸ್ ಕೊಟ್ಟು ಕಳಿಸ್ತಾರಷ್ಟೇ. ಅದನ್ನು ನೀವು ಜ್ಞಾಪಿಸ್ಕೋಬೇಕು. ನಾಳೆ ಅವನಿಗೆ ರಜಾ ಇಲ್ಲ, ಕೆಲಸಕ್ಕೆ ಹೋಗಬೇಕೆಂಬುದನ್ನು ತಿಳಿಸಿ ಹೇಳಿದ್ದಳು ಸನಿಹಾ. ಅದು ಗೊತ್ತು ಮೇಡಮ್, ನಾನು ಬೆಳಿಗ್ಗೆ ಎದ್ದಿದ್ದು ತುಂಬ ಲೇಟಾಗಿ ಅನ್ನೋದು ನೀವು ಮರೆತಿದ್ದೀರಿ ಅನ್ಸುತ್ತೆ. ಒಂದು ದಿನ ನಿದ್ದೆ ಮಾಡದೇ ಇದ್ರೆ ನಂಗೇನೂ ಆಗಲ್ಲ. ನಿದ್ದೆಗೆಟ್ರೆ ಆಗದೇ ಇರೋದು ನಂಗಲ್ಲ, ತಮಗೆ. ಅವಳು ಹೇಳಿದಂತೆ ಅವನು ನಾಟಕೀಯವಾಗಿಯೇ ಉತ್ತರಿಸಿದ್ದ. ಸಾನು, ನೀನಿವತ್ತು ನನಗೆ 100 ಕಿಸ್ ಕೊಡಬೇಕು. ಹಾಗೆ ಹೇಳ್ದೆ ಅಂತ ಶಾಸ್ತ್ರ ಮಾಡೋದಲ್ಲ, ಸ್ವೀಟಾಗಿ ಕೊಡಬೇಕು. ಕೌಂಟ್ ನಾನೇ ಮಾಡೋದು, ನೀನಲ್ಲ. ಅವನು ಕಂಡೀಷನ್ ಹಾಕಿದ. ಯಾಕೆ? ನಾನು ಕೌಂಟ್ ಮಾಡಿದರೆ ಏನಾಗುತ್ತೆ? ನಾನು ಮೋಸ ಮಾಡ್ತೀನಿ ಅಂತ ಅಂದ್ಕೊಂಡ್ಯಾ? ನಿಂಗೆ ಯಾವತ್ತೂ ಯಾವ ಕಾರಣಕ್ಕೂ ನಾನು ಮೋಸ ಮಾಡಲ್ಲ. ಸನಿಹಾ ಅವನಿಗುತ್ತರಿಸಿದಳು. ಅದು ಹಾಗಲ್ಲ ಚಿನ್ನ, ಸ್ವೀಟ್ ಆಗಿ ಕೊಡದೇ ಇದ್ರೂ ನೀನು ಕೌಂಟ್ ಮಾಡ್ತೀಯಾ, ಅದಕ್ಕಾಗಿ ಹೇಳ್ದೆ. ಸಿದ್ಧಾಂತ್ ಇಂದು ಅವಳನ್ನು ಬಹಳವಾಗಿ ಕಾಡಿಸಿಬಿಟ್ಟಿದ್ದ. ಸನಿಹಾ ಅವನನ್ನು ಎಷ್ಟು ಮುದ್ದಿಸಿದರೂ ಅವನಿಗೆ ತೃಪ್ತಿ ಇರಲಿಲ್ಲ. ಸಾನು, ನೀನು ಕೊಟ್ಟಿದ್ದು ಸ್ವೀಟಾಗಿಲ್ಲ, ಸ್ವೀಟಾಗಿ ಕೊಡು, ಹಾಗಲ್ಲ ಹೀಗೆ ಎಂದೆಲ್ಲ ಹೇಳುತ್ತಾ ಕೊನೆಗವಳು ಆಯಾಸಗೊಂಡು. ಸಿದ್ಧಾಂತ್, I can't, ನನ್ನ ಕೈಲಿ ಆಗ್ತಾ ಇಲ್ಲ. ಯಾಕಾದರೂ ಇವತ್ತು ನಿನ್ನತ್ರ ನೀನು ಹೇಳಿದ ಎಲ್ಲ ಕೆಲಸ ಮಾಡ್ತೀನಿ, ನೀನು ಹೇಳಿದ ಎಲ್ಲ ಕೆಲಸನೂ ಒಂದು ವಾರ ಮಾಡ್ತೀನಿ ಅಂತ ಒಪ್ಕೊಂಡು ಇವತ್ತೊಂದು ದಿನಕ್ಕೆ ನಾನು ಸುಸ್ತಾಗ್ಬಿಟ್ಟೆ. ಕೊನೆಗೆ ಏದುಸಿರು ಬಿಡುತ್ತಾ ಹೇಳಿಬಿಟ್ಟಿದ್ದಳು ಸನಿಹಾ. ತುಂಬ ಸುಸ್ತಾಗ್ಬಿಟ್ಯಾ? ನಾಳೆ ಹೇಗೂ ನಿಂಗೆ ಕಾಲೇಜಿಗೆ ಹೋಗುವ ಕೆಲಸ ಇಲ್ವಲ್ಲ, ನಾಳೆ ಹಗಲು ಪೂರ್ತಿ ನೀನು ರೆಸ್ಟ್ ಮಾಡು. ಅವಳಿಂದು ತುಂಬ ಆಯಾಸಗೊಂಡಿದ್ದರೂ ಅವಳ ಮುಖದಲ್ಲಿ ಸಂತೃಪ್ತಿ ಕಾಣಿಸಿತು ಅವನಿಗೆ. ಸಾನು, ನೀನಿವತ್ತು ಮನಬಿಚ್ಚಿ ನನ್ನತ್ರ ಮಾತಾಡಿದ್ರಿಂದಾಗಿ ನನಗೆ ನಿನ್ನ ನೋವು ಬೇಸರ ಏನು ಅಂತ ಅರ್ಥ ಆಯಿತು. ನಿನ್ನ ಮನಸ್ಸಲ್ಲಿ ಏನಿದೆ, ನಿನ್ನ ಆಸೆ ಆಕಾಂಕ್ಷೆಗಳು ಏನಿವೆ ಅವುಗಳನ್ನೆಲ್ಲ ನನ್ನತ್ರ ಆರಾಮವಾಗಿ ಹಂಚ್ಕೋ. ನನ್ನತ್ರ ಯಾವ ವಿಚಾರಕ್ಕೂ ಮುಚ್ಚುಮರೆ ಮಾಡಬೇಡ, ಸಂಕೋಚನೂ ಪಟ್ಕೋಬೇಡ. ರಾತ್ರಿ ಎಷ್ಟೋ ಹೊತ್ತಿನ ಬಳಿಕ ಅವನ ಎದೆಯಲ್ಲಿ ತಲೆಯಿಟ್ಟು ಮಲಗಿ ನಿದ್ದೆ ಹೋಗಿದ್ದಳು ಸನಿಹಾ. ನೋಡು ನೋಡುತ್ತಿದ್ದಂತೆಯೇ ಅವರು ಕಾಶ್ಮೀರಕ್ಕೆ ಹೋಗುವ ದಿನವೂ ಬಂದುಬಿಟ್ಟಿತ್ತು. ಹಿಂದಿನ ದಿನ ರಾತ್ರಿ ಸನಿಹಾ ತುಂಬ ಎಕ್ಸೈಟ್ ಆಗಿ ಬಿಟ್ಟಿದ್ದಳು. ಸಿದ್ಧಾಂತ್, ಹೊಸ ಜಾಗ ಹೊಸ ಪರಿಸರಕ್ಕೆ ನಾನು ಅಡ್ಜಸ್ಟ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ. ನನಗೆ ಬೇಗ ಕೋಲ್ಡ್ ಫೀವರ್ ಬಂದುಬಿಡುತ್ತೆ. ನನ್ನಿಂದಾಗಿ.
ಪ್ರೋಗ್ರಾಂ ಕ್ಯಾನ್ಸಲ್ ಆದ್ರೆ? ಸಂದೇಹದಿಂದಲೇ ಅವನನ್ನು ಪ್ರಶ್ನಿಸಿದ್ದಳು. ಅದಕ್ಕೇನಂತೆ, ಒಂದು ವೇಳೆ ಅಲ್ಲಿ ಸೆಟ್ ಆಗ್ಲಿಲ್ಲ ಅಂದ್ರೆ ಬಂದ್ರೆ ಆಯ್ತು, ಬೇರೆ ಎಲ್ಲಾದ್ರೂ ಹೋಗೋಣ ಅವನು ಅವಳನ್ನು ಸಮಾಧಾನಪಡಿಸಿದ್ದ. ಮೊದಲ ಬಾರಿಗೆ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದಳು ಸನಿಹಾ. ಕಾಶ್ಮೀರದಲ್ಲಿ ಅವಳು ಅಂದುಕೊಂಡಂತೆಯೇ ತುಂಬಾ ಚಳಿಯಿತ್ತು. ಅವಳು ಮೊದಲೇ ಪ್ರಕೃತಿ ಪ್ರೇಮಿ. ಅಲ್ಲಿಯ ಪ್ರಕೃತಿ ಸೌಂದರ್ಯವನ್ನು ಸವಿಯಲು ಎರಡು ಕಣ್ಣುಗಳು ಸಾಲದು ಎನಿಸಿತ್ತು ಅವಳಿಗೆ. ಹಗಲು ಹೊತ್ತು ಮನಬಂದಂತೆ ಸುತ್ತುತ್ತಿದ್ದರು. ಸಂಜೆಯಾಗುತ್ತಿದ್ದಂತೆಯೇ ರೂಮ್ ಸೇರಿಕೊಳ್ಳುತ್ತಿದ್ದರು. ಒಂದು ದಿನ ಶಾಪಿಂಗ್ ಹೋದರೆ ಇನ್ನೊಂದು ದಿನ ಊರು ಸುತ್ತಲು, ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲು ಹೋಗುತ್ತಿದ್ದರು. ಹೋದ ಮೊದಲನೆಯ ದಿನ ರಾತ್ರಿ ಸಿದ್ಧಾಂತ್ ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಕಿವಿಯಲ್ಲಿ ಪಿಸುಗುಟ್ಟಿದ್ದ. ಸಾನು, ಇವತ್ತು ನಮ್ಮ ಫಸ್ಟ್ ನೈಟ್ ನೆನಪು ಮಾಡ್ಕೊ. ಸನಿಹಾ ನಾಚಿ ನೀರಾಗಿಬಿಟ್ಟಿದ್ದಳು. ಅಂದು ರಾತ್ರಿ ಒಂದು ಕ್ಷಣವೂ ಅವಳನ್ನು ದೂರ ಸರಿಸಿರಲಿಲ್ಲ ಸಿದ್ಧಾಂತ್. ಹೊರಗೆ ತುಂಬಾ ಚಳಿ, ಮಳೆ ಇದ್ದಲ್ಲಿ ರೂಮಿನೊಳಗೆ ಇರುತ್ತಿದ್ದರು. ಹೊರಗೆ ಬರುತ್ತಿರಲಿಲ್ಲ. ಅಂದು ರಾತ್ರಿ ಅವಳು ಚಳಿಯಿಂದ ನಡುಗುತ್ತಿದ್ದಾಗ ತನ್ನ ಸ್ವೆಟರ್ ಹಾಕಿಕೊಂಡು ಅದರ ಮೇಲೆ ಜಾಕೆಟ್ ಹಾಕಿಕೊಂಡಿದ್ದಳು. ಆದರೂ ಅವಳಿಗೆ ಚಳಿ ಕಡಿಮೆಯಾಗಿರಲಿಲ್ಲ. ಈಗ ಅವಳ ಮುನಿಸು ಏರಿತ್ತು. ನೋಡು ಸಿದ್ಧಾಂತ್, ನಾನು ಮನೆಯಿಂದ ಹೊರಡ್ಬೇಕಾದ್ರೆ ನಂಗೆ ಚಳಿ ಜಾಸ್ತಿ, ಎಕ್ಸ್ಟ್ರಾ ಜಾಕೆಟ್ ತಗೋತೀನಿ ಅಂತ ಹೇಳಿದ್ರೂ ನೀನು ಕೇಳ್ಲೇ ಇಲ್ಲ. ಈ ರಾತ್ರಿ ನಿಂಗೆ ಜಾಕೆಟ್ ಎಲ್ಲಿ ಸಿಗುತ್ತೆ ಎಂದು ಚಳಿಯಿಂದ ನಡುಗುತ್ತಲೇ ಹೇಳಿದಾಗ. ನೀನೇನೂ ಯೋಚನೆ ಮಾಡ್ಬೇಡ ಚಿನ್ನ, ನಿನ್ನ ಚಳಿಯನ್ನ ಕ್ಷಣ ಮಾತ್ರದಲ್ಲಿ ದೂರ ಮಾಡದೇ ಇದ್ರೆ ಆಮೇಲೆ ಕೇಳು ನನ್ನ ಎಂದು ಹೇಳುತ್ತಾ ಚಳಿಯಿಂದ ನಡುಗುತ್ತಿದ್ದ ಅವಳನ್ನು ತನ್ನ ದೇಹದಿಂದಲೇ ಕವರ್ ಮಾಡಿಕೊಂಡಿದ್ದ ಸಿದ್ಧಾಂತ್. ಅವನು ಅವಳ ದೇಹದ ಮೇಲೆ ಪೂರ್ತಿಯಾಗಿ ಆವರಿಸಿಕೊಂಡು ತನ್ನ ಮೈ ಬಿಸಿ ಕೊಟ್ಟು ಅವಳ ಚಳಿಯನ್ನು ದೂರ ಮಾಡಿಸಿದ್ದ. ನೋಡು, ಈಗ ನಿನ್ನ ಚಳಿಯೆಲ್ಲ ಹೆದರಿ ಓಡಿ ಹೋಯ್ತು ಎಂದು ಹೇಳುತ್ತಾ ಅವಳನ್ನು ಬಿಗಿದಪ್ಪಿಕೊಂಡಿದ್ದ. ಒಬ್ಬರ ಬಿಸಿ ಅಪ್ಪುಗೆಯಲ್ಲಿ ಇನ್ನೊಬ್ಬರು ಪ್ರೀತಿಯ ಆಲಿಂಗನ, ಮುತ್ತಿನ ಸುರಿಮಳೆ. ಸಮಯ ಕಳೆದಿದ್ದೇ ಗೊತ್ತಾಗುತ್ತಿರಲಿಲ್ಲ. ಹೇಳುವವರು ಕೇಳುವವರು ಯಾರೂ ಇರಲಿಲ್ಲ. ಮನಸೋ ಇಚ್ಛೆ ಪ್ರಣಯ ಪಕ್ಷಿಗಳಂತೆ ಸುತ್ತಾಡುತ್ತಾ ದಿನ ಕಳೆಯುತ್ತಿದ್ದರು. ಒಂದು ನಿಮಿಷವೂ ಅವಳಿಗೆ ಬೇಸರವಾಗದಂತೆ ಸನಿಹಾಳನ್ನು ನೋಡಿಕೊಂಡಿದ್ದ ಸಿದ್ಧಾಂತ್. ದಿನಗಳು ನಿಮಿಷಗಳಂತೆ ಕಳೆದು ಹೋಗಿದ್ದವು. ಒಂದು ತಿಂಗಳು ಕಳೆದಿದ್ದು ಗೊತ್ತೇ ಆಗಿರಲಿಲ್ಲ. ಹೊರಡುವ ಹಿಂದಿನ ದಿನ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿ ಹಿಡಿದು ಗಿರಗಿರನೆ ತಿರುಗಿಸಿ ಕೆಳಗೆ ಬಿಟ್ಟು ಹೇಳಿದ್ದ Siddhant. Are you happy now? Yes Siddhant, I am so happy. ಎಷ್ಟು ಅಂತ ವರ್ಣಿಸೋಕೆ ನನ್ನ ಹತ್ರ ಪದಗಳೇ ಇಲ್ಲ. Thank you, thank you so much. ಅವಳೀಗ ಮೈ ಕೈ ತುಂಬಿಕೊಂಡಿದ್ದಳು. ಮೊದಲಿಗಿಂತ ಚೆನ್ನಾಗಿ ಆಗಿದ್ದಾಳೆ ಎಂದು ಅವನ ಮನಸ್ಸು ಹೇಳುತ್ತಿತ್ತು. ಮೊಗ್ಗಾಗಿದ್ದ ಹುಡುಗಿ ಅರಳಿ ಹೂವಾಗಿದ್ದಾಳೆ ಎನಿಸಿತು ಸಿದ್ಧಾಂತ್ ಕಣ್ಣಿಗೆ. ಕಾಶ್ಮೀರದಿಂದ ಮಗಳು ಅಳಿಯ ಪ್ರವಾಸ ಮುಗಿಸಿಕೊಂಡು ಹಿಂದಿರುಗಿ ಬಂದಾಗ ಅವರನ್ನು ಎದುರುಗೊಳ್ಳಲು ಸುಲೋಚನಾ ಅವರು ತಮ್ಮ ದೊಡ್ಡ ಅಳಿಯನೊಂದಿಗೆ ಬಂದಿದ್ದರು. ಮಗಳು ಮೊದಲಿಗಿಂತ ಕೆಂಪಗೆ ಕಳೆಕಳೆಯಾಗಿ ಕಂಡು ಬಂದಾಗ ಸುಲೋಚನಾ ಅವರು ಮನಸ್ಸಲ್ಲಿ ನಕ್ಕರು. ಅಳಿಯ ಮತ್ತು ಮಗಳು ಇಬ್ಬರ ಮುಖದಲ್ಲೂ ಅತೀವ ಸಂತೃಪ್ತಿ ಮನೆ ಮಾಡಿದ್ದು. ಇವರಿಬ್ಬರದು ಹೇಳಿ ಮಾಡಿಸಿದ ಜೋಡಿ. ಸಂತಸ ಸುಖಮಯವಾದ ದಾಂಪತ್ಯ ಜೀವನ ನಡೆಸಿ ಬಂದಿದ್ದಾರೆ ಎನಿಸಿತು ಸುಲೋಚನಾ ಅವರಿಗೆ. ಸಾನು, ಈಗ ನೀನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ.
ನಿಂಗೆ ಅಲ್ಲಿನ ವೆದರ್ ಹಿಡಿಸಿದೆ ಅನ್ಸುತ್ತೆ ತಮ್ಮ ಸಂತೋಷವನ್ನು ಮಾತಿನಲ್ಲಿ ವ್ಯಕ್ತಪಡಿಸಿದರು ಸುಲೋಚನಾ. ನೀವೀಗ ನಮ್ಮನೇಗೆ ಬನ್ನಿ. ನೀವೀಗ ಟ್ರಾವೆಲ್ ಮಾಡಿ ಸುಸ್ತಾಗಿರ್ತೀರ. ಒಂದು ತಿಂಗಳಲ್ಲಿ ಮನೆ ಬಾಗಿಲು ಹಾಕಿತ್ತಲ್ಲ. ಕೆಲಸದವಳ ಕೈಯಲ್ಲಿ ನಿಮ್ಮ ಮನೆ ಕ್ಲೀನ್ ಮಾಡಿಸಿದ ಮೇಲೆ ಅಲ್ಲಿಗೆ ಹೋಗಬಹುದು ಸಂದೀಪ್ ಹೇಳಿದಾಗ ಅವರಿಗೂ ಅದು ಸರಿಯೆನಿಸಿತು. ಪತಿಯೊಂದಿಗೆ ಖುಷಿ ಖುಷಿಯಾಗಿ ಮನೆಗೆ ಬಂದ ಸನಿಹಾಳನ್ನು ಕಂಡು ಸಾರಿಕಾ ಬೇಕೆಂದೇ ಬಾವ, ನನ್ ತಂಗಿ ಎಲ್ಲಿ ಕಾಣಿಸ್ತಿಲ್ಲ? ಕಾಶ್ಮೀರಕ್ಕೆ ಹೋಗಿ ಬರುವಾಗ ತಂಗೀನ ಅಲ್ಲೇ ಬಿಟ್ಬಿಟ್ ಬಂದ್ರಾ ಹೇಗೆ? ಎಂದು ಸಿದ್ಧಾಂತ್ ಬಳಿ ಹೇಳಿದಳು. ಬಳಿಕ ಅವನ ಬೆನ್ನ ಹಿಂದೆ ಇದ್ದ ಸನಿಹಾಳತ್ತ ತಿರುಗಿ ತಂಗಿಯ ಅರಳಿ ಕೆಂಪು ಕೆಂಪಾದ ಮುಖವನ್ನು ನೋಡುತ್ತಾ ಸಾರಿಕಾ ಗೇಲಿ ಮಾಡಿದ್ದಳು. ಓ, ಇದ್ಯಾರು ಹೊಸ ಹುಡುಗಿ? ಇವಳನ್ನು ನೋಡಿದ್ರೆ ನನ್ನ ತಂಗಿಗಿಂತ ತುಂಬಾ ಚೆನ್ನಾಗಿ ಕೆಂಪು ಕೆಂಪಾಗಿ ಮೈ ತುಂಬ್ಕೊಂಡು ಕಾಣಿಸ್ತಿದ್ದಾಳೆ. ಮೇಡಂ ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ. ಕಾಶ್ಮೀರಕ್ಕೆ ಹೋಗಿ ಕಾಶ್ಮೀರಿ ಆಪಲ್ ಬಂತೇನೋ ಅನ್ನಿಸ್ತಾ ಇದೆ ಎಂದು ತಂಗಿಯನ್ನು ಚೇಷ್ಟೆ ಮಾಡಿದ್ದಳು ಸಾರಿಕಾ. ಹೌದು ಅತ್ತಿಗೆ, ಸಾನೂನ ಅಲ್ಲೇ ಬಿಟ್ಬಿಟ್ಟು ಹೊಸ ಹೆಂಡ್ತೀನ ಕರ್ಕೊಂಡು ಬಂದಿದ್ದೀನಿ. ನಂಗೂ ಅವಳಿಗಿಂತ ಈ ಹುಡುಗೀನೇ ಚೆನ್ನಾಗಿದ್ದಾಳೆ, ಈ ಹುಡುಗೀನೇ ಬೇಕು ಅಂತ ಅನ್ನಿಸ್ತು. ಚೆನ್ನಾಗಿರೋದು ಬೇಕು ಅನ್ಸೋದು ಮನುಷ್ಯ ಸಹಜ ಗುಣ ಅಲ್ವಾ ಅತ್ತಿಗೆ ಎಂದು ಅವನೂ ಅದೇ ಧಾಟಿಯಲ್ಲಿ ಸಾರಿಕಾಳನ್ನು ಪ್ರಶ್ನಿಸಿದ. ಸಾನು, ನಿನ್ನ ನೋಡಿದ್ರೆ ಏನಾದರೂ ವಿಶೇಷ ಇದೆಯಾ ಅಂತ ಅನ್ನಿಸ್ತಾ ಇದೆ. ನಿಜ ಹೇಳು, ಗುಡ್ ನ್ಯೂಸ್ ತಗೊಂಡು ಬಂದಿದ್ದೀಯಾ ಹೇಗೆ? ತಂಗಿಯನ್ನು ರೇಗಿಸಿದಳು. ಇಲ್ಲಪ್ಪ, ಹಾಗೇನೂ ಇಲ್ಲ. ನಿಂಗೆ ನನ್ನ ರೇಗಿಸದಿದ್ರೆ ತಿಂದ ಅನ್ನ ಅರಗಲ್ಲ ಅನ್ಸುತ್ತೆ. ಎಲ್ಲಿ ಪಾಪು, ನಿದ್ದೆ ಮಾಡ್ಬಿಟ್ಟಿದ್ದಾಳಾ? ಈಗ ಅವಳು ಎಷ್ಟು ದೊಡ್ಡವಳಾಗಿದ್ದಾಳೆ ಅಂತ ನೋಡ್ಬೇಕು ನಾನು ಎಂದು ಸನಿಹಾ ನಾಚುತ್ತಾ ಉತ್ತರಿಸಿ ಅಕ್ಕನ ಬಳಿ ಅಕ್ಕನ ಮಗಳನ್ನು ವಿಚಾರಿಸಿಕೊಂಡಿದ್ದಳು. ಸುಲೋಚನಾ ಅವರಿಗೂ ಮಗಳಲ್ಲಿ ಏನೋ ಹೊಸ ಕಳೆ, ಏನೋ ಉತ್ಸಾಹ ಗುರುತಿಸಿದ್ದರು. ತುಂಬಾ ದಿನ ಆಯ್ತು ಮನೆ ಊಟ ಮಾಡಿ. ಇವತ್ತು ನಾವು ನೇರವಾಗಿ ನಮ್ಮ ಮನೆಗೆ ಹೋಗಿದ್ರೆ ನಾವು ಅಡಿಗೆ ಮಾಡ್ತಾ ಇರಲಿಲ್ಲ. ಹೋಟೆಲ್ನಿಂದಾನೇ ಊಟ ತರಿಸ್ಕೊಂಡು ತಿನ್ಬೇಕಾಗಿತ್ತು. ನಮ್ಮನ್ನು ಮನೆಗೆ ಕರೆದು ಊಟ ಕೊಟ್ಟಿದ್ದಕ್ಕೆ thanks Sarika ಮತ್ತು ಸಂದೀಪ್ಗೆ ಹೇಳಿದ ಸಿದ್ಧಾಂತ್. ಅಷ್ಟರಲ್ಲಿ ಮಗು ಎದ್ದಿತ್ತು. ನಿದ್ದೆಯಿಂದ ಅದಾಗತಾನೇ ಎದ್ದಿದ್ದರಿಂದಲೋ ಅಥವಾ ತುಂಬಾ ದಿನಗಳಾದ ಬಳಿಕ ನೋಡುತ್ತಿರುವುದರಿಂದಲೋ ಮಗು ತಾಯಿಯ ಕೈಯಿಂದ ಸನಿಹಾ ಕೈಗೆ ಬರಲು ಒಪ್ಪಲಿಲ್ಲ. ಬದಲಾಗಿ ಅಳತೊಡಗಿದಳು. ಚಿನ್ನು ಮರಿ, ಇಷ್ಟು ಬೇಗ ಚಿಕ್ಕಮ್ಮನ್ನ ಮರೆತೇ ಬಿಟ್ಯಾ? ನಿಂಗೆ ನಾನು ತುಂಬಾ ಆಟ ಸಾಮಾನುಗಳನ್ನ ತಂದಿದ್ದೀನಿ. ಲಗೇಜ್ ಇನ್ನೂ ಓಪನ್ ಮಾಡ್ಬೇಕಷ್ಟೇ, ಆಮೇಲೆ ಕೊಡ್ತೀನಿ ಮಗುವಿಗೆ ಹೇಳಿದಳು. ಅವಳು ಈಗ ತಾನೇ ನಿದ್ದೆಯಿಂದ ಎದ್ದಿದ್ದಳಲ್ಲ, ಹಸಿವಾಗುತ್ತಿತ್ತೇನೋ. ನೀನು ಅಜ್ಜಿ ಹತ್ರ ಬಾ ಕಂದ, ಅಜ್ಜಿ ನಿಂಗೆ ಊಟ ಮಾಡಿಸ್ತೀನಿ ಎಂದು ಹೇಳುತ್ತಾ ಸುಲೋಚನಾ ಅವರು ಮೊಮ್ಮಗಳನ್ನು ಎತ್ತಿಕೊಂಡರು. ಅವರೆಲ್ಲರಿಗೂ ತಂದಿದ್ದ ಉಡುಗೊರೆಗಳನ್ನು ಸನಿಹಾ ಕೊಟ್ಟಳು. ಅಲ್ಲಿ ಮಧ್ಯಾಹ್ನ ಊಟ ಮುಗಿಸಿ ತಮ್ಮ ಮನೆಗೆ ಹೊರಟಿದ್ದರು. ಅದಾಗಲೇ ಕೆಲಸದವಳು ಬಂದು ಮನೆ ಕ್ಲೀನ್ ಮಾಡಿದ್ದರಿಂದ ಹೆಚ್ಚೇನೂ ತೊಂದರೆ ಆಗಿರಲಿಲ್ಲ. ಪ್ರಯಾಣದ ಆಯಾಸದಿಂದಾಗಿ ಸನಿಹಾ ತುಂಬಾ ಸುಸ್ತಾಗಿ ಬಿಟ್ಟಿದ್ದಳು. ಹೊಟ್ಟೆ ತುಂಬಾ ಊಟ ಮಾಡಿದ್ದಳಲ್ಲ, ಅವಳಿಗೆ ನಿದ್ದೆ ತಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅವಳ ಭಾರವಾದ ಕಣ್ಣುಗಳನ್ನು ಕಂಡು, ಯಾಕ್ ಚಿನ್ನ, ನಿದ್ದೆ ಬರ್ತಾ ಇದೆಯಾ? ಎರಡೇ ನಿಮಿಷ, ಬೇರೆ ಬೆಡ್ ಸ್ಪ್ರೆಡ್ ಹಾಸಿ ಕೊಡ್ತೀನಿ ಎಂದು ಹೇಳಿ ಅವನು ಆ ಕೆಲಸ ಮಾಡಿಕೊಟ್ಟಿದ್ದ. ಹೌದು ಸಿದ್ಧಾಂತ್, ತುಂಬಾ ಸುಸ್ತಾಗ್ಬಿಟ್ಟಿದೀನಿ, ಮಲ್ಕೊಂಡ್ರೆ ಸಾಕಾಗಿದೆ, ನೀನ್ ಏನ್ ಮಾಡ್ತೀಯಾ ಎಂದು ಹೇಳಿದರೂ ಅವನು ಉತ್ತರಿಸುವ ಮೊದಲೇ ಅವಳು ಮಲಗಿಕೊಂಡಿದ್ದಳು. ನಮ್ಮ ಬೆಡ್ಡಲ್ಲಿ ಮಲಗುವ ಸುಖಾನೇ ಬೇರೆ. ನಾನು ನಮ್ಮ ಬೆಡ್ರೂಮ್ನ ತುಂಬಾ ಮಿಸ್ ಮಾಡ್ಕೊಂಡೆ ಎಂದು ಹೇಳಿ ಮಲಗಿಕೊಂಡಿದ್ದಳು. ಮಲಗಿ ಐದೇ ನಿಮಿಷಕ್ಕೆ ನಿದ್ದೆ ಮಾಡಿಬಿಟ್ಟಿದ್ದಳು ಸನಿಹಾ. ಮಲಗಿ ಸುಖವಾಗಿ ನಿದ್ದೆ ಮಾಡುತ್ತಿದ್ದ ಪತ್ನಿಯ ಮುಖವನ್ನೇ ನೋಡುತ್ತಾ ಅದೆಷ್ಟೋ ಹೊತ್ತು ಕುಳಿತಿದ್ದ ಸಿದ್ಧಾಂತ್. ಪುಟ್ಟ ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದಾಳೆ ಎನಿಸಿತು ಸಿದ್ಧಾಂತ್ಗೆ. ಫ್ಯಾನ್ನ ಗಾಳಿಗೆ ಹಾರುತ್ತಿದ್ದ ಅವಳ ಮುಂಗುರುಳನ್ನು ಹಿಂದಕ್ಕೆ ಸರಿಸಿ ಅಲ್ಲಿಗೆ ಸಿಹಿ ಮುತ್ತು ಕೊಡುವ ಆಸೆಯಾಯಿತು ಸಿದ್ಧಾಂತ್ಗೆ. ತನ್ನ ಆಸೆಯನ್ನು ಹತ್ತಿಕ್ಕಿಕೊಳ್ಳಲಾರದೆ ಅವನು ಆ ಕೆಲಸ ಮಾಡಿದ್ದ. ಅವಳು ಗಾಢ ನಿದ್ದೆಯಲ್ಲಿದ್ದುದರಿಂದ ಅವಳಿಗೆ ಎಚ್ಚರವಾಗಿರಲಿಲ್ಲ. ಅವನಿಗೂ ಒಬ್ಬನಿಗೇ ಬೋರಾಗುತ್ತಿತ್ತು. ಮಾಡಲು ಏನೂ ಕೆಲಸವಿರಲಿಲ್ಲ. ಬಳಿಕ ಅವನು ಅವಳ ಪಕ್ಕ ಮಲಗಿಕೊಂಡ. ಸ್ವಲ್ಪವೇ ಹೊತ್ತಿನಲ್ಲಿ ಅವನನ್ನು ನಿದ್ರಾದೇವಿ ಆಲಿಂಗಿಸಿಕೊಂಡಿದ್ದಳು. ಅಂದು ರಾತ್ರಿ ಕೂಡ ಬೇಗ ಊಟ ಮಾಡಿ ಯಾಕೋ ತುಂಬಾ ನಿದ್ದೆ ಎಂದು ಹೇಳುತ್ತಾ ಮಲಗಿದ್ದಳು ಸನಿಹಾ. ನಾನು ನಾಳೆ ಆಫೀಸ್ಗೆ ರಜಾ ಹಾಕಿದ್ದೀನಿ. ಬೆಳಿಗ್ಗೆ ಬೇಗ ಏಳ್ಬೇಕು ಅನ್ನೋ ಧಾವಂತ ಏನೂ ಇಲ್ಲ. ಆರಾಮವಾಗಿ ಮಲಗಿ ನಿದ್ದೆ ಮಾಡು ಸಿದ್ಧಾಂತ್ ಅವಳ ಬಳಿ ಹೇಳಿದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯೋದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.